Kalaburagi ಮಾಹಿತಿ ಹಕ್ಕು ಆಯೋಗದ ಆಯುಕ್ತ ರವೀಂದ್ರ ಗುರುನಾಥ ಡಾಕಪ್ಪ ಅವರ ಲಂಚ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರ್‌ಟಿಐ ಹಿರಿಯ ಕಾರ್ಯಕರ್ತರಾದ ಶ್ರೀ ವೀರೇಶ್ ಅವರೊಂದಿಗೆ Bruhathnadu ಪತ್ರಿಕೆ ಹಾಗೂ ಡಿಜಿಟಲ್ ಮಾಧ್ಯಮದ ಸಂಪಾದಕರಾದ ಶ್ರೀ ಬಿ.ಎಸ್. ಅಲುಗು ಅವರು ನಡೆಸಿದ ಸಂದರ್ಶನ ಇಲ್ಲಿದೆ.
ಡಿಜಿಟಲ್ ಮಾಧ್ಯಮದಿಂದ Kalaburagi ಮಾಹಿತಿ ಆಯೋಗದ ಆಯುಕ್ತರು ಅವರು ಸಿಕ್ಕಿ ಬಿದ್ದಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿರುವಂಥ ವಿಚಾರ. ಇದರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ತಾವು ಹೇಳ್ಬೋದಾ?
ಡಾಕ್ಟರ್ ಎಚ್.ಸಿ. ಸತ್ಯನ್ ಮಾಹಿತಿ ಆಯುಕ್ತರು ಅವರು ಒಂದು ಬೆಳಗಾವಿ ಪೀಠಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕರಣಗಳ ವಿಚಾರಣೆ ನಡೆಸಿ ಏನು ಮಾಡಿದ್ರು, ಅದರಲ್ಲಿ ಸುಮಾರು ಒಂದು 12 ಜನ ಮಾಹಿತಿ ಏನು ಎರಡು ಮೇಲ್ಮನವಿದಾರರ ಪ್ರಕರಣಗಳನ್ನು ವಿಚಾರಣೆ ಮಾಡಿ ಅವರು ಬಹಳಷ್ಟು ಅರ್ಜಿಗಳನ್ನು ಹಾಕ್ತಾ ಇದ್ದಾರೆ. ಯಾಕೆ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಬಾರದು ಅನ್ನೋ ವಿಷಯದಲ್ಲಿ ಏನಾಯಿತು, ಇವರು ಕೆಲವು ವ್ಯಕ್ತಿಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಿದ್ದಾರೆ. ಅದರಲ್ಲಿ ಈ ಸಾಯಿಬಾಬ್, ಈಗ 12 ಜನಗಳನ್ನು ಬ್ಲಾಕ್ ಲಿಸ್ಟ್ ಮಾಡಿ ಅದರಲ್ಲಿ ಗುಲ್ಬರ್ಗ ಇಲ್ಲ, ಗುಲ್ಬರ್ಗ ಪೀಠಕ್ಕೆ ಸಂಬಂಧಪಟ್ಟಂತವ್ರು ಕೆಲವರು, ಗುಲ್ಬರ್ಗ ಮತ್ತೆ ಬೆಳಗಾವಿ ಪೀಠಕ್ಕೆ ಸಂಬಂಧಪಟ್ಟ ಕೆಲವರು ಇವರು ಆಯ್ದ ಒಂದು 12 ಜನರನ್ನು ಏನ್ ಮಾಡಿದ್ರು, ಕಪ್ಪು ಪಟ್ಟಿಗೆ ಸೇರಿಸಿ.
ಎಲ್ಲಿ, ಗುಲ್ಬರ್ಗಾದಲ್ಲ?
ಅದರಲ್ಲಿ ಒಬ್ಬರು ಸಾಯಿಬಣ್ಣ ಬೆನಕನಹಳ್ಳಿ 900 ಮೇಲ್ಮನವಿಗಳನ್ನು ಸಲ್ಲಿಸಿದ್ದಾರೆ. ಈ ಮೇಲ್ಮನವಿಗಳನ್ನು ಸಲ್ಲಿಸ್ತಕ್ಕಂಥದ್ದು ಈ ರೀತಿ ಹೆಚ್ಚಿನದು, ಅದು ಮಾಹಿತಿ ಹಕ್ಕಿನ ದುರ್ಬಳಕೆ ಅಂತ ಹೇಳಿ ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಒಂದು ಆದೇಶವನ್ನು ಕೂಡ ಇದು ಆಗಿದ್ದು 12/2/2025ರಂದು. ಹಿಂದೆ ಎರಡು ಪ್ರಕರಣಗಳು ಬಾಕಿ ಗುಲ್ಬರ್ಗ ಪೀಠದಲ್ಲಿ ಉಳಿದಿತ್ತು. ಆ ಎರಡು ಏನಾಗಿದೆ, ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ನಲ್ಲಿ ಅವ್ರು ಕೇಳಿರೋದು ಒಂದೇ, ಸೆಕ್ಷನ್ 4(1)(a) ಪ್ರಕಾರ ನೀವು ಮಾಡಿರ್ತಕ್ಕಂಥ ಕಡತಗಳ ಪಟ್ಟಿಯನ್ನು ಕೊಡಿ, ಶ್ರೀ ಎರಡು. ಈ ಎರಡು ಪ್ರಕರಣಗಳು ಬಾಕಿ ಇಟ್ಕೊಂಡು ಗುರುನಾಥ ಡಾಕಪ್ಪನವರು ಏನ್ ಮಾಡಿದ್ದಾರೆ, ಆ ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ನೋಡು, ನಿನ್ನೊಂದು ಬ್ಲ್ಯಾಕ್ ಲಿಸ್ಟ್ ಆಗಿದೆ, ಎರಡು ಪ್ರಕರಣ ನನ್ನ ಹತ್ರ ಇದೆ, ನಿನ್ನನ್ನ ನೀನು ನನ್ನ ಜೊತೆ ನೀನು ಸಹಕರಿಸಿದ್ರೆ ನಿನ್ನ ಎರಡು ಪ್ರಕರಣದಲ್ಲೂ ಕೂಡ ಸೇರಿಸಿ ನಿನ್ನ ಏನು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು ಅದನ್ನ ತೆಗಿತೀವಿ, ಅದಕ್ಕೆ ನೀನು 3 ಲಕ್ಷ ಕೊಡಬೇಕು ಅಂತ ಒಂದು ಡಿಮ್ಯಾಂಡ್ ಕೂಡ ಇಟ್ಟಿದ್ದಾರೆ. ಟೆಲಿಫೋನ್ ಅಲ್ಲಿ ಕೂಡ ಇದು ಕಾನ್ವರ್ಸೇಷನ್
ಇಲ್ಲ, ಇವಾಗ ಅದ್ರ ಸಂಬಂಧಪಟ್ಟಿದ್ದೆಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸರ್, ಇದು
ಇವಾಗ ಅವ್ರು ಮಾಡಿದ ತಪ್ಪ ಸರಿನಾ? ಇವಾಗ ಬ್ಲ್ಯಾಕ್ ಲಿಸ್ಟ್ ಮಾಡ್ತಾ ಇದ್ದಾರೆ, ಆ ಬ್ಲ್ಯಾಕ್ ಲಿಸ್ಟ್ ಮಾಡ್ತಾ ಇರೋದು ಸರಿನಾ ತಪ್ಪ?
ಇಲ್ಲ, ಬ್ಲ್ಯಾಕ್ ಲಿಸ್ಟ್ ನಾವು ಹೇಳ್ತಕ್ಕಂಥದ್ದು ತಪ್ಪು ಅಂತ ಹೇಳ್ತಾರೆ. ಯಾಕೆ ನಾವು ಬಹಳಷ್ಟು ಅರ್ಜಿಗಳನ್ನು ನೋಡಿದಾಗ ಏನಾಗಿದೆ, ಅದರಲ್ಲಿ ಸೆಕ್ಷನ್ 4ಗೆ ಸಂಬಂಧಪಟ್ಟಂತ ಮಾಹಿತಿಗಳೇ ಬಹಳಷ್ಟು ಇರ್ತವೆ. ಈಗ ಅವರು ಕೇಳ್ತಾ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತಿಗಳಿಂದ ಕಾರ್ಯಾದೇಶಗಳನ್ನು ಕೇಳ್ತಾ ಇದ್ದಾರೆ. ಇವತ್ತು ಯಾವ ಗ್ರಾಮ ಪಂಚಾಯತಿ ಕಾರ್ಯಾದೇಶಗಳು ಕೂಡ ವೆಬ್ಸೈಟ್ ಅಲ್ಲಿ ಇಲ್ಲ. ಜನಗಳು ಏನಾಗ್ತಾ ಇದೆ, ಪ್ರತಿಯೊಂದಕ್ಕೂ ಕೂಡ ಅರ್ಜಿಗಳನ್ನೇ ಹಾಕ್ಬೇಕಾದಂತಾಗಿದೆ. ನೀವು ಸೆಕ್ಷನ್ 4 ಅನ್ನು ಕರೆಕ್ಟ್ ಆಗಿ ಮಾಡಿದರೆ ಇವತ್ತು ಯಾವುದೇ ಸರ್ಕಾರಿ ಕಚೇರಿಗೆ ಬರ್ತಕ್ಕಂಥ 90% ಇವತ್ತು ಇವನ್ನ ಅರ್ಜಿಗಳನ್ನು ನಾವು ಖಂಡಿತ ಕಡಿಮೆ ಮಾಡ್ಬೋದು, ಇದಾಗ್ತಾ ಇದೆ. ಆದರೆ ಇಲ್ಲಿ ಈ ಪ್ರಕರಣದಲ್ಲಿ ನಾವು ಬಹಳ ಮುಂಚೆ ನಾನು ಹೇಳ್ತಾ ಇದ್ದು, ಮಾಹಿತಿ ಆಯೋಗದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತಕ್ಕಂಥದ್ದು ಮುಂಚೆಯಿಂದ ಹಲವಾರು ದೂರುಗಳನ್ನು ನಾವು ಕೊಟ್ಕೊಂಡು ಬಂದಿದ್ದೀವಿ. ಒಂದು, ಎಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಮಾಹಿತಿ ಕೊಡದಲೇ ಇದ್ರು ಕೂಡ ಅಥವಾ ಮಾಹಿತಿ ಆಯೋಗಕ್ಕೆ ಬಂದ ಮೇಲೆ ಆದೇಶ ಕೊಟ್ಟ ಮೇಲೆ ಕೊಟ್ಟರು ಕೂಡ ಅದು ನೀವು ಅಂತಹ ಸಾರ್ವಜನಿಕ ಪ್ರಾಧಿಕಾರ ಅಧಿಕಾರಿಗಳ ಮೇಲೆ ನೀವು ದಂಡ ಹಾಕಿದರೆ, ಅವರನ್ನ ನೀವು ಪ್ರಕರಣಗಳನ್ನು ಮುಗಿಸಿದ್ರೆ ಅದು ಕೂಡ ಭ್ರಷ್ಟಾಚಾರ ಅಂತ ಹೇಳ್ತದ್ದು ಬಹಳಷ್ಟು ನಡೀತು. ಹಿಂದೆ ಚಂದ್ರೇಗೌಡ ಅಂತ ಇದ್ದವರು ಬಹಳಷ್ಟು ಪ್ರಕರಣಗಳಲ್ಲಿ ದುಡ್ಡನ್ನು ತಗೊಂಡು, ಹಣವನ್ನು ತಗೊಂಡು ಪ್ರಕರಣಗಳನ್ನು ಕ್ಲೋಸ್ ಮಾಡಿ ಪೆನಾಲ್ಟಿಗಳನ್ನು ಹಾಕಲಿಲ್ಲ, ಮಾಹಿತಿಗಳನ್ನು ಕ್ಲೋಸ್ ಮಾಡಿ ನಾವು ಹೇಳ್ತಾ ಬಂದ್ವಿ. ಆದ್ರೆ ನಮಗೆ ಇಷ್ಟು ದಿವಸ ಇದ್ದಿದ್ದು ಅದಕ್ಕೆ ಒಂದು ಸೈಡ್ ಅಂದ್ರೆ ಭ್ರಷ್ಟಾಚಾರ ಎಲ್ಲಿ ನಡೀತಾ ಇದೆ, ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಂದ ದುಡ್ಡು ತಗೊಂಡು ಕೇಸುಗಳನ್ನು ಮುಚ್ಚ ಹತ್ರ ಭ್ರಷ್ಟಾಚಾರ ನಡೀತಾ ಇದೆ ಇದು ಹೊರತು, ಆದ್ರೆ ಅರ್ಜಿದಾರರಿಂದಲೂ ತಗೊಳ್ತಾರೆ ಅಂತಕ್ಕಂಥದ್ದು ಇವತ್ತು ಬಂದಿತ್ತು ಮೊದಲನೇ. ಹಿಂದೆ ಒಂದೆರಡು ಪ್ರಕರಣ ಬಂದಿತ್ತು, ಅರ್ಜಿದಾರರು ಮಾಹಿತಿ ಆಯೋಗಗಳಿಂದ ಹೋಗಿ ಆಯುಕ್ತರಿಗೆ ದುಡ್ಡು ಕೊಟ್ಟು ಮಾಹಿತಿ ಕೊಡಿ ಅಂತ ಹೇಳಿ ಪಡೆದಂತ ಆದೇಶದ ಒಂದು ಎರಡು ಪ್ರಕರಣಗಳು ಹಿಂದೆ ಬೆಳಕಿಗೆ ಬಂದಿತ್ತು. ಆದ್ರೆ ಅದರ ಬಗ್ಗೆ ತನಿಖೆ ಆಗಲಿಲ್ಲ. ಇದರಲ್ಲಿ ಒಬ್ಬ ಕಪ್ಪು ಪಟ್ಟಿಗೆ ಒಬ್ಬ ಆಯುಕ್ತ ಸೇರಿಸುವುದನ್ನ ಕಪ್ಪು ಪಟ್ಟಿಯಿಂದ ತೆಗಿತೀನಿ ಅಂತ ಹೇಳಿ ಹೇಳಿ ಅವನ ಪ್ರಕರಣ ಎರಡು ಬಾಕಿ ಪ್ರಕರಣಗಳಲ್ಲಿ ದುಡ್ಡನ್ನು ತಗೊಂಡು ಟ್ರಾಪ್ ಆಗಿರ್ತಕ್ಕಂಥದ್ದು ಬಹುಶಃ ಭಾರತದ ಇತಿಹಾಸದಲ್ಲಿ ಇವತ್ತಿನ 20 ವರ್ಷ ಆಗಿದೆ ಮಾಹಿತಿ ಹಕ್ಕು, ಪ್ರಪ್ರಥಮ ಬಾರಿಗೆ ಒಬ್ಬ ಮಾಹಿತಿ ಆಯೋಗದ ಆಯುಕ್ತರನ್ನು ಟ್ರಾಪ್ ಮಾಡಿರ್ತಕ್ಕಂಥದ್ದು ಭಾರತದಲ್ಲಿ ಪ್ರಥಮ. ಕರ್ನಾಟಕ ಇವತ್ತು ಕೂಡ ಮಾಹಿತಿ ಹಕ್ಕಿನ ಅನುಷ್ಠಾನದಲ್ಲಿ ಮೊದಲನೆಯ ಸ್ಥಾನದಲ್ಲಿದ್ದಂತಹ ಆಯೋಗದಲ್ಲೇ ಇಂಥ ಆಗಿರ್ತಕ್ಕಂಥದ್ದು ಬಹಳ ಅಪಮಾನ ನಮಗೆ. ಇವತ್ತು ನಮಗೂ ಕೂಡ ನಮಗೆ ಇದು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಇಂಥ ಈ ಮಟ್ಟದಲ್ಲಿ ಇವತ್ತು ಮಾಹಿತಿ ಆಯೋಗ ನಡೀತಾ ಇದೆ ಅಂತಕ್ಕಂಥದ್ದು. ಹೀಗಾಗಿ ಅಂದ್ರೆ ಭ್ರಷ್ಟಾಚಾರದ ಇನ್ನೊಂದು ಮಗ್ಗಲನ್ನು ನಾವು ನೋಡಲಿಕ್ಕೆ. ಇದರಲ್ಲಿ ಇದರಿಂದ ಏನಾಗಿದೆ, ಇವತ್ತು ಈ ವಿಷಯದ ಬಗ್ಗೆ ಗವರ್ನರ್ ಕೂಡ ಗಮನಕ್ಕೆ ತಂದಿದ್ದೀವಿ,
ನೀವು ಗವರ್ನರ್ ಗಮನಕ್ಕೆ ಲೆಟರ್ ತಂದಿದ್ದೀರಾ, ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ. ಮತ್ತೆ ಸೋಮವಾರ ಅವ್ರನ್ನ ಭೇಟಿ ಕೂಡ ಮಾಡ್ತಾ ಇದ್ದೀವಿ. ಇವರನ್ನ ಯಾವುದೇ ಕಾರಣಕ್ಕೂ ಕೂಡ ಅವರು ಈಗ ಅವರಿಗೆ ಜೈಲಿಂದ ಆಚೆ ಬಂದರೂ ಕೂಡ ಯಾವುದೇ ಪ್ರಕರಣಗಳನ್ನು ಅವರು ವಿಚಾರಣೆ ಮಾಡಬಾರ್ದು. ಅವರು ಸತ್ತ ಇದು ಏಪ್ರಿಲ್ 15ಕ್ಕೆ ಅವ್ರು ರಿಟೈರ್ಡ್ ಆಗ್ತಾರೆ, ಅವ್ರದ್ದು ಟರ್ಮ್ ಮುಗಿತಾ ಇದೆ, ಇರ್ತಕ್ಕಂಥದ್ದು 18. ಇವ್ರ ವಿರುದ್ಧ ಬಹಳಷ್ಟು ದೂರುಗಳು ಬಂತು ಹಿಂದೆ. ಅಂದ್ರೆ ಏನ್ ಮಾಡ್ತಾ ಇದ್ರು, ಅರ್ಜಿದಾರರುಗಳು ಯಾರು ಇದು ಹಾಕಿದ್ರೆ, ಇವರು ಒಂದು ಪ್ರಕರಣದಲ್ಲಿ ಏನಾಗ್ತಾ ಇದೆ, ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ 18 ಅರ್ಜಿಗಳನ್ನು ಹಾಕಿದ್ದಾರೆ ಈ ಕಾಮಗಾರಿಗಳಿಗೆ ಸಂಬಂಧಪಟ್ಟ. ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಸುಮಾರು 150-200 ಕಾಮಗಾರಿಗಳಿರುತ್ತೆ. ಪ್ರತಿ ಕಾಮಗಾರಿಗೂ ಅರ್ಜಿಯನ್ನು ಸಲ್ಲಿಸಲೇಬೇಕಾಗ್ತದೆ. ಆ 18 ಕಾಮಗಾರಿಗಳಿಗೆ ಕೇಳಿರ್ತಕ್ಕಂಥ ಮಾಹಿತಿ ಕೇಳಿದ್ದಾರೆ ಅಂತ ಹೇಳಿ ಇದೇ ವ್ಯಕ್ತಿಯ ವಿರುದ್ಧ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಯಾರಿಗೆ? ಡಾಕಪ್ಪನವರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಡಾಕಪ್ಪನವರು ಈಗ ಮಾಹಿತಿ ಆಯೋಗಕ್ಕೆ ಯಾವುದೇ ಕಂಪ್ಲೇಂಟ್ ಕೊಟ್ಟರು ಕೂಡ ಅದನ್ನ ರಿಜಿಸ್ಟರ್ ಮಾಡ್ತಕ್ಕಂಥ ಅಧಿಕಾರ ಇಲ್ಲಿ ರಿಜಿಸ್ಟ್ರಿಯಲ್ಲಿ ಕಂಪ್ಯೂಟರ್ ಎಂಟ್ರಿ ಆಗಿ ಆಗ್ಬೇಕು. ಆದ್ರೆ ಇದು ಕಂಪ್ಯೂಟರ್ ಎಲ್ಲಿಯೂ ಎಂಟ್ರಿ ಆಗಿಲ್ಲ. ಆ ಇದರಲ್ಲಿ ಇವರು ನೋಟಿಸ್ ಕೊಡ್ಲಿಕ್ಕೆ ಹೊರಡ್ತಾರೆ. ಇವರಿಗೆ ಇದೇ ಸಾಯಿಬಣ್ಣನಿಗೆ ಒಂದು ನೋಟಿಸ್ ಕೊಡ್ತೇನೆ ನಿನಗೆ, ನಿನ್ನ ಇದನ್ನು ಯಾಕೆ ನಿನ್ನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬಾರದು ಅಂತಕ್ಕಂಥ ಆ ಮಟ್ಟಕ್ಕೆ ಹೋಗಿ, ಅಂದ್ರೆ ಅಧಿಕಾರಿಗಳ ಪರವಾಗಿ ನಿಂತು ಅವರ ಮೇಲೆ ಬೆದರಿಕೆಯನ್ನು ಹಾಕ್ತಾರೆ. ಹೀಗಾಗಿ ಈ ಮನುಷ್ಯ ಏನಾಗಿದೆ, ಇವೆಲ್ಲ ಒತ್ತಡಗಳು ಬೆದರಿಕೆಗಳು ಬಂದಾಗ ಏನಾಗ್ತದೆ, 3 ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಹೋಗಿ 1 ಲಕ್ಷ ರೂಪಾಯಿ ಇದರಲ್ಲಿ ಅದು ಡಿಜಿಟಲ್ ಪೇಮೆಂಟ್ ಕೂಡ ಮಾಡಿರ್ತಾರೆ. ಹೀಗಾಗಿ ಅವರು ಇವತ್ತು ಟ್ರಾಪ್ ಆಗಿರ್ತಕ್ಕಂಥದ್ದು ಏನು ಮಾಹಿತಿ ಆಯೋಗದಲ್ಲಿ ನಡೀತಾ ಇದ್ದಂಥ ಭ್ರಷ್ಟಾಚಾರನ ಬಯಲು ಮಾಡೋದ್ರಿಂದ ಒಂದು.
ಇವಾಗ ಇದಕ್ಕೆ ಕಡಿವಾಣ ಹಾಕ್ಬೇಕಾದ್ರೆ ಯಾವ ತರ ಮಾಡಬಹುದು? ಇವಾಗ ಪ್ರಕ್ರಿಯೆಗಳಂದ್ರೆ ಇವಾಗ ಅಪಾಯಿಂಟ್ಮೆಂಟ್ ಪ್ರಕ್ರಿಯೆಗಳಲ್ಲಿ ಬಂದ್ಬಿಟ್ಟು ಯಾವ್ದನ್ನ ಚೇಂಜ್ ಮಾಡುವಂಥದ್ದು ಮಾಡಿದ್ರೆ ಅನುಕೂಲ ಆಗ್ಬೋದಾ? ಯಾಕಂದ್ರೆ ಈಗಾಗಲೇ ಒಂದು ಸುಮಾರು IAS ಆಫೀಸರ್ಗಳು ಮತ್ತೆ IAS officers ಮತ್ತೆ ಇತರೆ ಸರ್ಕಾರಿ ನೌಕರಲ್ಲಿ ಇದ್ದಂತಕ್ಕಂಥ ಬ್ಯೂರೋಕ್ರಾಟ್ಸ್ ಬಂದು ಬಂದಿರ್ತಾರೆ. ಇವ್ರಿಗೆ ಯಾವ್ದನ್ನ ಸರ್ಕಾರ ಯಾವ್ದನ್ನ ಅದಕ್ಕೆ ಇನ್ನು ಮತ್ತೊಂದು ನಿಯಮ ಮತ್ತೊಂದು ಬೇರೆ ಯಾವ್ದನ್ನ ರೂಪಿಸಿ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು ಯಾವ್ದನ್ನ ನಿಮ್ಮ ಅಭಿಪ್ರಾಯ ಏನದ್ರ ಬಗ್ಗೆ?
ಸರ್, ಇವಾಗ ಸುಪ್ರೀಂ ಕೋರ್ಟ್ ಒಂದು ಬಹಳಷ್ಟು ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ಮಾಹಿತಿ ಆಯುಕ್ತರ ನೇಮಕವನ್ನು ಯಾವ ರೀತಿ ಮಾಡಬೇಕು, ಅರ್ಜಿಗಳನ್ನು ಕರೀಬೇಕು, ಅರ್ಜಿಗಳನ್ನು ಕರೆದವರಲ್ಲಿ ಒಂದು ಸ್ಕ್ರೀನಿಂಗ್ ಕಮಿಟಿಯನ್ನು ಮಾಡಬೇಕು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಇರ್ತಕ್ಕಂಥದ್ದು. ಈಗ ಇಲ್ಲಿ ಮೊನ್ನೆ ಈ ಬೆಂಗಳೂರಿನಲ್ಲಿ ಇವತ್ತು ಒಬ್ಬ ಮುಖ್ಯ ಆಯುಕ್ತರು 8 ಜನದ್ದು ಆಯುಕ್ತರ ಆದಾಗ ಸ್ಕ್ರೀನಿಂಗ್ ಕಮಿಟಿಯನ್ನು ಇವರು ಮಾಡೇ ಇಲ್ಲ.
ಅಂದ್ರೆ ಈ ಬಾರಿ ಹೊಸದಾಗಿ ಬಂದಿದೆ.
ಈ ಬಾರಿ ಹಿಂದೆನೂ ಕೂಡ ಸ್ಕ್ರೀನಿಂಗ್ ಕಮಿಟಿ ಆಗಿಲ್ಲ.
ಸ್ಕ್ರೀನಿಂಗ್ ಕಮಿಟಿ ಆಗಿಲ್ಲ.
ಇದನ್ನ ಇವಾಗ ಮಲ್ಲಿಕಾರ್ಜುನ್ ರಾಜು ಅನ್ನೋರು ಇದನ್ನ ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಹೈಕೋರ್ಟ್ ಅಲ್ಲಿ ಈಗ ವಿಚಾರಣೆ ನಡೀತಾ ಇದೆ. ಇದೇ ವಿಷಯ ಇವತ್ತು 4ನೇ ತಾರೀಕು ಸುಪ್ರೀಂ ಕೋರ್ಟ್ ಮುಂದೆ ಕೂಡ ಬರ್ತಾ ಇದೆ. ಅಂಜಲಿ ಭಾರದ್ವಾಜ್ ಪ್ರಕರಣದಲ್ಲಿ ಈ ರೀತಿ ಮಾಹಿತಿ ಆಯುಕ್ತರ ನೇಮಕದಲ್ಲಿ ಸರಿಯಾಗಿ ಪ್ರಕ್ರಿಯೆಗಳು ನಡೀತಾ ಇಲ್ಲ, ಸ್ಕ್ರೀನಿಂಗ್ ಕಮಿಟಿಗಳಾಗ್ತಾ ಇಲ್ಲ, ಅನರ್ಹರನ್ನ ಇವರು ಇವತ್ತು ಅಪಾಯಿಂಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅದು ಇವತ್ತು ನಡೀತಾ ಇದೆ, ಸುಪ್ರೀಂ ಕೋರ್ಟ್ ನಲ್ಲಿ ನಡೀತಾ ಇದೆ. ಹೀಗಾಗಿ ಕರ್ನಾಟಕ ಹೈಕೋರ್ಟ್ ಆ ಸುಪ್ರೀಂ ಕೋರ್ಟಿನ ವಿಚಾರಣೆಯನ್ನು ಕಾದು ನೋಡಿ ಆನಂತರ ನಾವು ವಿಚಾರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ನೋಡ್ತಾ ಇದ್ದೀವಿ ಇವತ್ತು ಇಲ್ಲಿ ಬರ್ತಕ್ಕಂಥದ್ದು ಅನರ್ಹರಿದ್ದಾರೆ, ಹಣವನ್ನು ಕೊಟ್ಟು ಬಂದಿರತಕ್ಕಂಥವ್ರು ಇದ್ದಾರೆ, ಕಾಂಟ್ರಾಕ್ಟರ್ಸ್ ಇದ್ದಾರೆ, ಆಡಳಿತದ ಅನುಭವವೇ ಇಲ್ಲದಂಥವ್ರು ಇರ್ತಕ್ಕಂಥದ್ದು, ರಾಜಕೀಯ ವ್ಯಕ್ತಿಗಳನ್ನ ಇಲ್ಲಿ ಅಪಾಯಿಂಟ್ ಮಾಡಿರ್ತಕ್ಕಂಥ ಹಲವಾರು ಪ್ರಸಂಗಗಳು. ಇದೇನಾಗಿದೆ, ಮಾಹಿತಿ ಆಯೋಗಗಳು ಇವತ್ತು ನಿವೃತ್ತರ ಆಶ್ರಯ ತಾಣಗಳಾಗಿರ್ತಕ್ಕಂಥದ್ದು. ಮತ್ತೆ ಇವರಿಗೆ ಯಾರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಅವ್ರಿಗೂ ಕೂಡ ಒಂದು ಆಶ್ರಯ ತಾಣ. ಬಹಳ ದುರಂತ ಏನು ಅಂದ್ರೆ 5 ವರ್ಷದ ಟರ್ಮ್ ಇತ್ತು. ಅವಾಗ 5 ವರ್ಷ ಆದ ತಕ್ಷಣ ಅವರಿಗೆ as if they have served 30 ವರ್ಷ ಸರ್ವಿಸ್ ಮಾಡಿದ ಒಬ್ಬ ಚೀಫ್ ಸೆಕ್ರೆಟರಿ ಏನು ಪೆನ್ಷನ್ ಇತ್ತು ಅದನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಮೋದಿ ಸರ್ಕಾರ ಬಂದ ಮೇಲೆ ಬದಲಾವಣೆ ತಂದು ಇವರ ಟರ್ಮನ್ನು 3 ವರ್ಷಕ್ಕೆ ಇಳಿಸಿದ್ದಾರೆ. ಇವರ ಕೇಡರ್ನ ಸೆಕ್ರೆಟರಿ ಕೇಡರ್ ಇಳಿಸಿದ್ರು, ಮತ್ತೆ ಇವರಿಗೆ ಪೆನ್ಷನ್ ಅನ್ನು ಕೊಡಬಾರ್ದು ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದ್ರು. ಹೀಗಾಗಿ ಇವತ್ತು ಕೂಡ ತಾವು ನೋಡಿದ್ದೀವಿ, ಮಾಹಿತಿಯ ಹೇಳ್ತಾ ಇದ್ದೀವಿ, ಅದು ಪೊಲೀಸ್ ಠಾಣೆಯನ್ನ ಮಾಡ್ಕೊಂಡಿದ್ದಾರೆ, ಪೊಲೀಸ್ ರಾಜ್ಯವನ್ನೇ ಮಾಡ್ಕೊಂಡಿದ್ದಾರೆ. ಯಾವುದೇ ಟೈಮಲ್ಲಿ ಹೋಗಿ 30 ಜನ ಪೊಲೀಸ್ ಮಾಡ್ತಾರೆ. ಮತ್ತೆ ಇವರಿಗೆ ಇರ್ತಕ್ಕಂಥ ಸವಲತ್ತುಗಳನ್ನು ಕಮ್ಮಿ ಮಾಡಿ, ಮತ್ತೆ ಮೊನ್ನೆ ಇನ್ನೇನಾಗಿದೆ ಅಂದ್ರೆ ಅನರ್ಹರು ಬರ್ತಾ ಇದ್ದಾರೆ, ಇದು ಪೆಂಡೆನ್ಸಿಗಳು ಜಾಸ್ತಿ ಆಗ್ತಾ ಇದೆ. ನಾವು ಹೇಳ್ತಾ ಇರ್ತಕ್ಕಂಥದ್ದು ಒಂದು, ಈಗ ಹೈಕೋರ್ಟ್ನಲ್ಲಿ ಕೆಲವು ನ್ಯಾಯಾಧೀಶರು 180 200 ವಿಚಾರಣೆ ಮಾಡ್ತಾರೆ ಬೇರೆ ಬೇರೆ ಕಾನೂನುಗಳಿಗೆ ಸಂಬಂಧಪಟ್ಟ. ಇಲ್ಲಿ ಏನೇ ಇಲ್ಲ, ಒಂದೇ ಇರ್ತಕ್ಕಂಥದ್ದು ಮಾಹಿತಿ ಹಕ್ಕು. ಕೊಟ್ಟಿದ್ದಾನೋ ಇಲ್ಲೋ, ಕೊಟ್ಟಿಲ್ಲದಿದ್ರೆ ಒಂದು ಶೋಕಾಸ್ ನೋಟಿಸ್ ಕೊಡ್ತಕ್ಕಂಥದ್ದು, ಮಾಹಿತಿ ಕೊಡಿಸ್ತಕ್ಕಂಥ ಅಷ್ಟೇ ಇಲ್ಲಿ ಕೆಲಸ ಆಗುತ್ತೆ. ಇದನ್ನು ಕೂಡ ದಿನಕ್ಕೆ 10 ಕೇಸುಗಳನ್ನು ಸರಿಯಾಗಿ ಮಾಡ್ತಾ ಇದ್ದಾರೆ ಆಯುಕ್ತರು. ಆಮೇಲೆ ಇನ್ನೊಂದೇನಾಗಿದೆ, ಮಾಹಿತಿ ಆಯೋಗದಲ್ಲಿ ಯಾವುದೇ ಒಂದು ಶಿಸ್ತಿಲ್ಲ. ಆಯುಕ್ತರುಗಳು ಇಲ್ಲಿ ಕೇಸು ಶುರುವಾಗೋದು 11 ಗಂಟೆ, ಆದರೆ ಮಾಹಿತಿ ಆಯೋಗ ಬೆಳಗ್ಗೆ ತೆರೀಬೇಕಾಗಿರ್ತಕ್ಕಂಥದ್ದು 10ರಿಂದ 5 ಗಂಟೆ. ಆಯುಕ್ತರುಗಳು, ಬಹಳಷ್ಟು ಆಯುಕ್ತರುಗಳು 11 ಗಂಟೆ ಆದರೂ ಬಂದಿರೋದು, ಮಧ್ಯಾಹ್ನ ಹೊತ್ತಲ್ಲಿ ಸೀಟ್ನಲ್ಲೇ ಇರೋದು. ಅಂದ್ರೆ ಹೀಗಾಗಿ ಎಲ್ಲೂ ಕೂಡ ಅವರಲ್ಲಿ ಯಾವುದೇ ಒಂದು ಶಿಸ್ತಿಲ್ಲ. ಅದನ್ನು ಕೂಡ ಮುಖ್ಯ ಆಯುಕ್ತದ ಗಮನಕ್ಕೆ ಮತ್ತೆ ಕೂಡ ತಂದಿದ್ದೀವಿ. 10ರಿಂದ ಅವರು ಇರಬೇಕು. ದಿನಕ್ಕೆ ಕಡೆ ಪಕ್ಷ 50 ಕೇಸಸ್ ಆದ್ರೂ ಮಾಡಬೇಕು. ಹಿಂದೆ ಶೈಲೇಶ್ ಗಾಂಧಿ ಸೆಂಟ್ರಲ್ ಕಮಿಷನ್ ಇದ್ದಾಗ, ಮತ್ತೆ ಮಹಾರಾಷ್ಟ್ರದಲ್ಲಿ ಇದ್ರು, ಮಹಾರಾಷ್ಟ್ರದಲ್ಲಿ ಇಲ್ಲ, ದಿನಕ್ಕೆ 100 ಕೇಸುಗಳನ್ನು ಒಬ್ಬೊಬ್ಬರು ಮಾಡ್ತಾರೆ. ಪ್ರತಿ ತಿಂಗಳು 2,000ರಿಂದ 2,500 ಮಾಡ್ತಾ ಇದ್ದಾರೆ. ಇವರು ಒಬ್ಬ ಆಯುಕ್ತರು ತಿಂಗಳಿಗೆ 200 ಡಿಸ್ಪೋಸ್ ಮಾಡಿದ್ರೆ
ಈ ಪ್ರಕರಣದಿಂದ ಬಂದ್ಬಿಟ್ಟು ಇರ್ತಕ್ಕಂಥ ಆಯುಕ್ತರುಗಳು ಅವರು ವರ್ತನೆಗಳು ಅಥವಾ ಅವರು ಕೆಲಸ ಮಾಡುವಂತ ರೀತಿ ಚೇಂಜ್ ಆಗ್ಬೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಏನೋ ನಂಬಿಕೆ ಇದೆಯಾ? ಆ ತರ ಆಗೋದಿಲ್ಲ.
ಇಲ್ಲ, ನಾವು ಖಂಡಿತ ಅವ್ರನ್ನ ಬದಲಾವಣೆ ಮಾಡಿಸ್ತಕ್ಕಂಥ ಜವಾಬ್ದಾರಿ ನಮಗೆ ಇರ್ತದೆ. ಇದು ಈ ಪ್ರಕರಣ ಏನು ತೋರಿಸಿದೆ ಅಂತಂದ್ರೆ, ಒಬ್ಬ ನಾಗರಿಕ ಹೇಗೆ ಸಾರ್ವಭೌಮ ಅನ್ನೋದನ್ನು ತೋರಿಸ್ತಾ ಇದೆ. ಒಬ್ಬ ಭ್ರಷ್ಟನನ್ನ ಟ್ರ್ಯಾಪ್ ಮಾಡಿಸಿ ಇವತ್ತು ಒಬ್ಬ ನಾಗರಿಕ ಅವನು ಇರ್ತಕ್ಕಂಥ ಅಧಿಕಾರವನ್ನು ಬಳಸಿ ಮಾಹಿತಿ ಆಯೋಗದಲ್ಲಿ ನಡೀತಾ ಇರ್ತಕ್ಕಂಥ ಏನು ಭ್ರಷ್ಟಾಚಾರವನ್ನು ಇವತ್ತು ಬಹಿರಂಗಗೊಳಿಸುವುದರಿಂದಲೇ ಒಬ್ಬ ಆಯುಕ್ತರನ್ನು ಜೈಲಿಗೆ ಕಳಿಸಿರ್ತಕ್ಕಂಥದ್ದು. ಅಂದ್ರೆ ಈ ಕಾನೂನುಗಳು ನಾವು ನೋಡಿದ್ವಿ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯೇ ಪ್ರಭು. ಆದ್ರೆ ನಾವು ಕೂಡ ಯಾವಾಗ ನಮ್ಮ ಏನು ಹಕ್ಕುಗಳನ್ನು ಸರಿಯಾಗಿ ಚಲಾಯಿಸಿದಾಗ ಮಾತ್ರ ಅವರನ್ನು ಸರಿದಾಗಿ ಸಾಧ್ಯ. ಇದು ಒಂದು I opener ಅಂತ ಹೇಳ್ತಾರೆ ಈ ಕೇಸ್. ಅಟ್ಲೀಸ್ಟ್ ಇದರಿಂದನಾದ್ರೂ ಕೂಡ ನೀವು ಸ್ವಲ್ಪ ಬುದ್ಧಿ ಕಲೀರಿ, ಜನಗಳ ಜೊತೆ ಸರಿಯಾಗಿ ವರ್ತಿಸಿ. ಇವತ್ತೇನಾಗ್ತಾ ಇತ್ತು, ಬಹಳಷ್ಟು ದೂರುಗಳು ಬರ್ತಾ ಇದ್ದಿದ್ದು ಜನಗಳ ಜೊತೆ ಅಂದ್ರೆ ಅರ್ಜಿದಾರರ ಜೊತೆ ಸರಿಯಾಗಿ ಅಲ್ಲಿ ಒಂದು ವ್ಯವಹಾರ ಮಾಡ್ತಾ ಇಲ್ಲ. ಅರ್ಜಿದಾರರನ್ನು ಬಹಳ ಕೀಳಾಗಿ ಕಾಣ್ತಕ್ಕಂಥ ಒಂದು ಪರಿಪಾಠ ಇತ್ತು. ಇದಕ್ಕೆಲ್ಲ ಅಂತ್ಯ ಆಗ್ಲೇಬೇಕು ಅಂತಕ್ಕಂಥದ್ದು ನಮ್ಮ ಇದು ಒಂದು ಇದಕ್ಕೆ ಒಂದು ಹೋರಾಟವನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು
ಕೊನೆ ಪ್ರಶ್ನೆ, ಇವಾಗ ನಿಮ್ಮ ಅನುಭವ 2005ರಿಂದ ತಾವುಗಳು ಬಂದ್ಬಿಟ್ಟು ಮಾಹಿತಿ ಹಕ್ಕು ಮಾಹಿತಿ ಆಯೋಗದಲ್ಲಾಗಿರ್ಬೋದು, ಮಾಹಿತಿ ಹಕ್ಕು ಕಾರ್ಯಕರ್ತರಾಗಿದ್ದೀರಾ, ಎಷ್ಟೋ ಜನರಿಗೆ ಕ್ಲಾಸ್ಗಳು ಕಂಡಕ್ಟ್ ಮಾಡ್ತೀರಾ, ಎಷ್ಟೋ ಜನ ತಿಳುವಳಿಕೆ ಕೊಡ್ತೀರಾ. ನಿಮ್ಮ ಈ ಒಂದು ಪ್ರಾಬ್ಲಮ್ ಆಗಿರೋದ್ರಿಂದ RTI ಕಾರ್ಯಕರ್ತರಿಗೆ ಮತ್ತೆ ಸಾರ್ವಜನಿಕರಿಗೆ ನೀವೇನ್ ಹೇಳಕ್ ಬಯಸ್ತೀರಾ?
ಸರ್, ಇದು ಮಾಹಿತಿ ಹಕ್ಕು ಬಂದಂತಹ ಒಂದು ಬಹಳ ಅತ್ಯಂತ ಅದ್ಭುತವಾದಂತಹ ಕಾನೂನು, ಜನಗಳಿಗೆ ನಿಜವಾದ ನಮ್ಮ ಶಕ್ತಿಯನ್ನ ತುಂಬಿದಂತಹ ಕಾನೂನು. ಖಂಡಿತ ಬಳಸಿ. ಈ ತರದ ಘಟನೆಗಳಿಂದ ತೃಪ್ತಿಗೊಳ್ತಕ್ಕಂಥ, ಈಗ ಅವರು ಭ್ರಷ್ಟಾಚಾರ ನಡೀತಾ ಇದೆ ಎಂದ ಮಾತ್ರಕ್ಕೆ ಎಲ್ಲರೂ ಕೂಡ ಭ್ರಷ್ಟರಲ್ಲ, ಅದರಲ್ಲೂ ಕೂಡ ಕೆಲವರು ಒಳ್ಳೆಯವರಿದ್ದಾರೆ.
ಇದನ್ನ ಈ ಏನು ನಮ್ಮ ಮಾಹಿತಿ ಆಯೋಗ ಮೊದಲನೇ ಸ್ಥಾನದಲ್ಲಿತ್ತು, ಅದನ್ನು ತರಲಿಕ್ಕೆ ನಾವೆಲ್ಲರೂ ಕೂಡ ಸೇರಿ ಪ್ರಯತ್ನ ಪಡಬೇಕು. ಖಂಡಿತ ಆಗುತ್ತೆ. ಯಾರೋ ಒಂದಿಬ್ಬರಿಂದ ಇವತ್ತು ಈ ಮಾಹಿತಿ ಆಯೋಗದ ಒಂದು ಮಾನ ಹರಾಜಾಗುವಂತೆ ಇರುತ್ತೆ. ಇದರ ಏನು ಘನತೆಯನ್ನು ಮತ್ತೆ ತರಬೇಕು. ಇದಕ್ಕೆ ಪ್ರಯತ್ನಗಳನ್ನು ನಾವು ಕೂಡ ಮಾಡಬೇಕಾಗ್ತದೆ. ಇಲ್ಲಿ ಏನಾಗಿದೆ, ಮಾಹಿತಿ ಆಯೋಗದ ಜೊತೆ ನಾವು ಕೂಡ ಬಹಳ ಸತತವಾಗಿ 2005ರಿಂದ ಸತತವಾಗಿ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥದ್ದು. ಯಾವುದೇ ಒಂದು ನೀವು ಈ ರೀತಿಯ ತೊಂದರೆಗಳಾದಾಗ ಚರ್ಚೆ ಮಾಡ್ತಾ ಇದ್ರು. ಹಿಂದೆ ಇದ್ದಂಥ ಎಲ್ಲ ಮುಖ್ಯ ಆಯುಕ್ತರುಗಳು ಕೂಡ ಎಲ್ಲರ ಹತ್ರ ಮತ್ತು ಆಯುಕ್ತರುಗಳ ಜೊತೆ ಮಾಡ್ತಾ ಇದ್ರು. ಇದು ನಮ್ಮ ಜವಾಬ್ದಾರಿಯೂ ಕೂಡ. ಅಂದ್ರೆ ಮಾಹಿತಿ ಆಯೋಗವನ್ನ ಸರಿಯಾಗಿ ನಡೆಸಿರ್ತಕ್ಕಂಥ ಜವಾಬ್ದಾರಿ ಕೇವಲ ಮುಖ್ಯ ಆಯುಕ್ತರು ಅಥವಾ ಆಯುಕ್ತರದಲ್ಲ, ನಮ್ಮದು ಜವಾಬ್ದಾರಿ ಇದೆ. ಅಲ್ಲಿ ನಡೆದಂತಹ ಲೋಪದೋಷಗಳನ್ನ ಅವ್ರಿಗೆ ಎತ್ತಿ ತೋರಿಸ್ಬೇಕು. ತಪ್ಪುಗಳಾದಾಗ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು. ಹೀಗಾಗಿ ಖಂಡಿತ ಪ್ರಯತ್ನಗಳನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದು ನನ್ನ.
ಧನ್ಯವಾದಗಳು ಸರ್. ವೀಕ್ಷಕರೇ, ಶ್ರೀ ಬಿ.ಎಚ್. ವೀರೇಶ್, ಮಾಹಿತಿ ಹಕ್ಕು ಅಧಿನಿಯಮ ಕೇಂದ್ರ ರವರ ಸ್ಪಷ್ಟನೆಯನ್ನು ಕೇಳಿದಿರಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ವಿವರದೊಂದಿಗೆ ನಿಮ್ಮನ್ನು ಕಾಣಲು ಬಯಸುತ್ತೇವೆ. ಧನ್ಯವಾದಗಳು, ನಮಸ್ಕಾರ.
ಈ ಸಂದರ್ಶನ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಬಟನನ್ನು ಒತ್ತುವುದನ್ನು ಮರೆಯಬೇಡಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಹನೀಯರ ಸಂದರ್ಶನದೊಂದಿಗೆ ನಿಮ್ಮೊಂದಿಗೆ ಹಾಜರಾಗುತ್ತೇವೆ. ನಿಮ್ಮ ಪ್ರೋತ್ಸಾಹ, ಬೆಂಬಲ ಸದಾ ಇರಲಿ.